ಸೊ ಬೆಂಗಳೂರಲ್ಲಿರ್ತಕ್ಕಂತಹ ಬಿಹಾರ ಮತದಾರರ ಪ್ರಚಾರ ವೇಳೆ ಸರ್ ಬಿಹಾರದ ಮುಖಂಡರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್ ಬಿಹಾರದ ಮುಖಂಡರು ಪ್ರಚಾರ ನಿಮ್ಗೇನು ಇಲ್ವಾ ಜನ ಮಾತಾಡೋದು ಬೇಡಪ್ಪ ಜನ ಏನಾರು ಮಾತಾಡ್ತಾರೆ ಹೈಕಮಾಂಡ್ ಯಾರು ಯಾರು ರೀ ಹೈಕಮಾಂಡ್ ಇಂದಿರಾ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಖರ್ಗೆ ಅವರು ಅವ್ರು ಮಾತಾಡಿದಾರ ಮತ್ತೆ ನೀವೇ ಚರ್ಚೆ ಜನ ಮಾತಾಡೋದಕ್ಕಿಂತ ನಿಮ್ದೇ ಜಾಸ್ತಿ ಆಗಿರೋದು ಕೇಳಪ್ಪ ಈಗ ಪ್ರಶ್ನೆ ಕೇಳಿರೋ ಈಗ ಅಗತ್ಯ ಏನಾಯ್ತು ಅಲ್ಲಿಯ ಮುಖಂಡರು ಈಗ ತರ ಮಾತಾಡಿದ್ದಾರೆ ಯಾವ ಮುಖಂಡರು ಈಗ ನೋಡ್ರಿ ಹೈಕಮಾಂಡ್ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ ಸಂಪುಟ ಪುನರಚನೆ ನಾನು ಚುನಾವಣೆ ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ